ಏನಪ್ಪ ಮಂಜ, ಮತ್ತೆ ಎಲ್ಲರನ್ನೂ ಒಟ್ಟುಗೂಡಿಸ್ಬಿಟ್ಟಿದ್ಯಾ? ಏನು ಕತೆ? ಅಲ್ಲ, ಮತ್ತೆ ಏನಾದರೂ ಮನೇಲಿ ತೊಂದರೆ ಆಯ್ತಾ? ಮತ್ತೆ ಏನಾದರೂ ನಿಮ್ಮಪ್ಪ ಕಿರಿಕಿರಿ ಮಾಡ್ತೇನೋ? ಹೇಳ, ಒಂದಲ್ಲ ಎರಡು ಕೈ ನೋಡ್ಕೊಬಿಡ್ತೀನಿ.
ಮತ್ತೇನಾದ್ರೂ ಆಯ್ತೇನೋ ಹೇಳು, ನಾನಿದ್ದೀನಲ್ಲ, ನಾನ್ ನೋಡ್ಕೊಂತೀನಿ. <laughs> ಇವರಿಬ್ರು ಹಾ ಒಂದಲ್ಲ ಎರಡು ಕೈನೂ ನೋಡ್ಕೊಂತಾರಂತಪ್ಪ ಇವರು. ಬಿಡ್ರಪ್ಪ, ನಿಮ್ಮಂತ ಸ್ಟ್ರಾಂಗ್ ಹುಡುಗಿರು ಎಲ್ಲಿ ಸಿಗ್ತಾರೆ ಹೇಳಿ? ನನಗಂತೂ ತುಂಬಾ ಸ್ಟ್ರಾಂಗ್ ಹುಡುಗಿರು ಸಿಕ್ಕಿದ್ದಾರೆ ನನ್ನ ಪುಣ್ಯಕ್ಕೆ ಅಲ್ವಾ? ನಂಗಂತೂ ತುಂಬಾ ಖುಷಿ ಆಗ್ತಿದೆ ಕಣ್ರೆ.
ಲೋ, ಅದನ್ನೆಲ್ಲ ಬಿಟ್ಟಾಕು. ಇವಾಗ ನಮ್ಮನ್ನೆಲ್ಲ ಸೇರ್ಸಿದ ಕಾರಣ ಏನು? ಯಾಕೆ? ಹಾಂ, ಮತ್ತೆ ಮನೇಲಿ ಏನಾದ್ರೂ ಆಗೈತೋ ಇಲ್ವೋ ಅಂತ ಗಾಬರಿ ಆಗಲ್ವಾ ನಮಗೆ? ಅದನ್ನ ಬಿಟ್ಬಿಟ್ಟು ನೀನು ಸುಮ್ಮ ಸುಮ್ಮನೆ ಏನೇನೋ ಹೇಳ್ತೀಯಪ್ಪ, ಅದನ್ನ ಹೇಳೋ.
ಉಂಕಣ ಅದೇನು ಅಂತ ಹೇಳು, ನಾವು ಕೇಳ್ಬಿಟ್ಟು ಕಿವಿನ ತಪ್ಪ ಮಾಡ್ಕೋತೀವಿ. ಹಲೋ, ಬೇಗ ಬೇಗ ಹೇಳಲ್ಲೋ, ನಾನು ಹಿತ್ಲು ಕಡೆಗೆ ಬೇರೆ ಹೋಗ್ಬೇಕು, ಹೊಟ್ಟೆ ಗುಡ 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 ಬಡ ಬಡ ಅಂತೈತೆ. ಏ ನೀನೊಬ್ಬ ಯಾವಾಗ್ಲೂ ನಾನು ಹಿತ್ಲು ಕಡೆ ಹೋಗೋ ಟೈಮ್ಗೆ ಕರಿತಾನೆ ಇವನು. ಏ ಹೋಗಪ್ಪ. ಯಪ್ಪ, ಅಲ್ಲೋ ಗಬ್ಬು ನನ್ನ ಮಗನೇ, ಬೆಳಗ್ಗೆ ಹೊತ್ತು ಹೋಗಕ್ಕಾಗಲ್ವೇನೋ? ಯಾವಾಗ್ಲೂ ಅಷ್ಟೇ. ಹಾ, ಬೆಳಗ್ಗೆನೂ ಹೋಯ್ತೀಯಾ, ಈ ಕಡೆ ಸಂಜೆ ಸ್ಕೂಲಿಂದ ಬಿಡೋದೇ ಕೈತೆ ಕೂತಿರ್ತೀಯೇನೋ ಹಿತ್ಲು ಕಡೆಗೆ ಹೋಗೋದಕ್ಕೆ. ಹಾ, ಆ ಸ್ಕೂಲಲ್ಲಿ ಯಾವಾಗ ಅಂದವಾಗ ಕಣೋ ಇವನು ಬರೀ ಬಾಂಬ್ ಹಾಕ್ತಿರ್ತಾನೆ. ಗಬ್ಬು ಕಣೋ, ಹುಸಿ ಗಬ್ಬಲ. ವಾ, ಯಾಕೆ ಬಂದ್ಬಿಡ ಮಣಿ? ಆ ಅದನ್ನೇನಾದ್ರೂ ಇಟ್ಕೊಳಕ್ಕಾಗತ್ತಾ? ಸರಿ ಹೋಯ್ತು ಕಣೆ. ಆ ನೀನೇನು ಇಟ್ಕೊಂಡ್ಬಿಡ್ತೀಯ ನೋಡು, ನೀನು ಇಟ್ಕೊಳ್ಳಲ್ಲ ತಾನೆ? ನೀನು ಬಿಡೋ ಟೈಮಲ್ಲಿ ಬಿಟ್ಟೇ ಬಿಡ್ತೀಯ. ಹಾ, ಸುಮ್ಮನಿರು, ನೀನೊಂದು ಸ್ವಲ್ಪ ಕಡಿಮೆ ಬಿಡ್ಬೋದೇನೋ, ನಾನೊಂದು ಸ್ವಲ್ಪ ಜಾಸ್ತಿ ಬಿಡ್ಬೋದೇನೋ, ಅದ್ರಲ್ಲಿ ಏನೈತೆ? ಆ ಏನು ಇಲ್ಲ ಕಣ್, ಕೂತ್ಕೋ. ಉಳ್ದೇನು ಬಿಟ್ಟಾಗ ಘಮ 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 ಅಂತಿರ್ತೈತೆ, ನಾನು ಬಿಟ್ಟರೆ ಬ್ಯಾ ಅಂತೆ. ಅದ್ರಲ್ಲಿ ಏನೈತೆ? ಹೊಟ್ಟೆ ಒಳಗಡೆ ಇರೋದನ್ನ ಒಳಗಡೆ ಒಳಗಡೆ ಇಟ್ಕೊಳಕ್ಕಾಗತ್ತಾ? ಈಚೆ ಬುಟ್ಟೆ ಬಿಡ್ತೀನಪ್ಪ, ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಸರಿ ಹೋಯ್ತು ಕಣೆ. ಏಯ್ ಏಯ್ ಲವ್, ಎತ್ತೊಂದು ಕೊಟ್ಟ ಅಂದ್ರೆ ಏನಿಲ್ಲ, ನೀವು ನನ್ನ ತಂಟೆಗೆ ಏನಾರು ಬತ್ತು ಅಂದ್ರೆ ಹುಡ್ನಿಲ್ಲ ಅನ್ಸ್ಬಿಡ್ತೀನಿ, ಹೋಗಲೇ. ಅಬ್ಬಾ, ಏನ್ರೆ ನಿಮ್ಮಿಬ್ರು ಕಿತ್ತಾಡ್ತೀರಲ್ಲ? ನಾವೆಂತ್ಕೋ ಕರೆದ್ರೆ ನೀವೆಂತ್ಕೋ ಇನ್ನೇನೇನೋ. ಅಬ್ಬಬ್ಬಬ್ಬಾ, ಈ ಹುಡುಗಿರ್ ಬಾಯಿ ಅಂತೂ ಸುಮ್ಮನೆ ಇರಲ್ಲ. ಆ ವಟ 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 ಕಪ್ಪೆ ಆ ಕ್ವಾಕ್ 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 ಅನ್ಕೊಂಡು ಕುಕ್ಕುರಿಸ್ಕೊಂಡು ಹೋಗ್ತಾ ಇರುತ್ತಲ್ಲ, ಆ ಹಂಗೆ ನೀವು ಲವ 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 ಅಂತ ಬಡ್ಕೋತಾ ಇರ್ತೀರಲ್ರಿ. ಒಂದ್ ಸ್ವಲ್ಪ ತೀರೆ ಅದೇನಪ್ಪ. ಆ ಈ ಒಗ್ಗರಣೆ ಹಾಕ್ತಾಳಲ್ಲ ನಮ್ಮಮ್ಮ, ಆವಾಗ ಸಾಸಿವೆ ಚಟಪಟ ಚಟಪಟ ಅಂತ ಸಿಡಿಯುತ್ತಲ್ಲ, ಹಂಗೆ ನೀವು ಯಾವಾಗ ಸಿಡಿತಾರೆ ಏನೋ ಯಾರೋ ಗೊತ್ತು.
ಆಹಾ, ನಾವು ಸಾಸಿವೆ ಥರ, ನೀವೇನು ಉದ್ದಿನ ಬೇಳೆನಾ ಇಲ್ಲ ಕಡಲೆ ಬೀಜನಾ? ಹಾಂ, ನಾನು ಆಮೇಲೆ ಏನಿಲ್ಲ ಸರಿ ಇರಲ್ಲ ನೋಡಿ. ಇವಾಗ ಅದೇನಂತ ಹೇಳಿ, ಮನೇಲಿ ತುಂಬ ಕೆಲಸ ಇರತ್ತೆ, ಅದನ್ನೆಲ್ಲ ಬಿಟ್ಬಿಟ್ಟು ನಿಮಗೋಸ್ಕರ ಬರ್ತೀವಿ ತಾನೆ. ಅದನ್ನೆಲ್ಲ ಆ ಪಕ್ಕಕ್ಕೆ ಹಾಕ್ಬಿಟ್ಟು ಅದೇನಂತ ಹೇಳೋದು ಬಿಟ್ಬಿಟ್ಟು ಇವಾಗ ಅದೇನೋ ಗೊತ್ತಿಲ್ಲ. ಲೋ ಮಂಜ, ನಿಮ್ಮ ಮನೇಲಿ ಏನಾದರೂ ತೊಂದರೆ ಐತೇನೋ? ಮತ್ತೆ ಏನಾದ್ರೂ ನಿಮ್ಮ ಅಪ್ಪನ ಕಡೆಯಿಂದ ಮತ್ತೇನಾದರೂ ತಕರಾರಾಯ್ತಾ ಹೇಳು. ಇನ್ನೇನಾದ್ರೂ ಮಾಸ್ಟರ್ ಪ್ಲಾನ್ ಮಾಡಮ್ಮ. ಹೇಗಿದ್ರು ಅವಕ್ಕನ್ಗೆ ಹೇಳಿದೀವಲ್ಲ, ಮತ್ತೆ ನಿಮ್ಮಪ್ಪ ಎಲ್ಲ ಸರಿ ಹೋಗ್ಬೋದಲ್ವಾ?
ಅಯ್ಯೋ, ನಮ್ಮ ಅಪ್ಪನ ಕತೆ ನೋಡ್ಕೊಳಕ್ಕೆ ನಮ್ಮಮ್ಮ ಇವಾಗ ಫುಲ್ ಫುಲ್ ಕಸರತ್ ನಡ್ಸೈತೆ ಗೊತ್ತಾ? ನಮ್ಮಪ್ಪ ಹಿಂಗೆ ಏನು ಮಾಡಕ್ಕಾಗಲ್ಲ ಮೊದ್ಲಿನ ತರ. ನಮ್ಮಮ್ಮ ಹೋದ್ರೆ ಹೋಗ್ ಮೂಲೆ ಬಿದ್ದಿರ್ಬೇಕು, ಆ ತರ ಅವಾಜ್ ಆಗ್ತಾಳ ಗೊತ್ತಾ? ನಂಗಂತೂ ಬಲೂ ಖುಷಿ ಆಯ್ತೈತೆ ಕಣ್ರೆ.
ಹೌದೇನೋ, ಹಾಗೆ ಇರಬೇಕು ನೋಡು ಮತ್ತೆ. ಏನೋ ಅಪ್ಪ, ದೊಡ್ಡವರು ಅನ್ನೋದು ಮಾತ್ರಕ್ಕೆ ಎಲ್ಲನೂ ಅನ್ಭವಿಸ್ಕೊಂಡು ಹೋಗ್ಬೇಕಾ? ಈ ಚಿಕ್ಕವರು ಬೇಡ ಕಣೋ, ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಕಣೋ ನೀನು, ಆಯ್ತಾ? ನಿಮ್ಮಪ್ಪ ಇಂಥರ ಅಂತೂ ಆಗೋದು ಬೇಡ, ನೀನು ಆಗೋದಿಲ್ಲ ಅಂತ ನಂಗೆ ಗೊತ್ತು, ಆದರೂ ನಾನೊಂದು ಮಾತು.
ಅದು ನಂದಲ್ಲಿ ಇಡ್ಲಿ ನಂದೀಶ ಅನ್ನೋ ತರ ನೀನು ಒಂದು ಹಾಕ್ತಾ ಇರ್ತೀಯ ಮಧ್ಯ ಮಧ್ಯ.
ಹಾಗೆ ಅನ್ಕೊಳಪ್ಪ.
ಲೋ ಮಗ ನೋಡು, ಹಾ ನಮ್ಮ ಮುಂದೆಗಡೆ ಬೆಂಚರ್ಕು ಏನಪ್ಪ ಡಿಸ್ಕಸ್ ಡಿಸ್ಕಸ್ ಮಾಡ್ತಾವ್ರೆ, ಏನೋ ಗೊತ್ತಿಲ್ಲ. ಬಾರಲ್ಲೋ, ಅವ್ರನ್ನೇನ್ ನೋಡೋದು, ಅವ್ರ ಮುಖಗಳು ನೋಡು. ಏ ಏನೋ ಒಂಥರ ಡೀಲ್ ಮಾಡಲ್ವಾ ಆ ಥರ ನಿಂತ್ಕೊಂಡವ್ರೆ ದೊಡ್ಡ ದೊಡ್ಡವ್ರ ಥರ. ಇವ್ರ ಮುಖಗಳು ನೋಡಿದ್ರೆ ಒಣಕ್ಲು ಮೆಣಸಿಕಾಯಿ ಇದ್ದಂಗವೆ. ಇವಕ್ಕೇನು ಎದ್ರಿಕಳ ಸೀನೇನಿಲ್ಲ, ಬಾರಲ್ಲೇ. <laughs> ಮತ್ತೆ ಅವರು ನಮ್ಮನ್ನ ನೋಡಿ ಎದ್ರಕೋಬೇಕು, ನಾವು ಅವ್ರನ್ನ ನೋಡಿ ಖಂಡಿತ ಎದ್ರಕೋಬಾರ್ದು ಮಚ್ಚ. ಆರಾಮಾಗಿ ಖುಷಿ ಖುಷಿಯಾಗಿ ಅವರನ್ನ ಎದುರು ಹಾಕೊಂಡು ನಮ್ಮನ್ನ ನೋಡಿ ಅಣ ಅಣ ಅಂತ ಕರಿತಾ ಇರ್ಬೇಕು. ಆ ಥರ ಮಾಡೇ ಮಾಡ್ತೀನಿ ಕಣೋ.
ಲೋ, ಆದ್ರೂ ಆ ಮಂಜನ್ನ ಎದ್ರಾಕ ಬಿಡಕಣೋ. ಆಮೇಲೆ ಎದ್ರಾಕೊಂಡ್ರೆ ಸಿದ್ಲಿಂಗ ಚೆನ್ನಾಗಿರಲ್ಲ ಕಲ.
ಏಯ್, ನೀನ್ ಬಾಯಿ ಮುಚ್ಚ. ನಮ್ ಸಿದ್ಲುಂಗಿಗೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಆ ನೀನೇನಾದ್ರೂ ಈ ತರ ಮಾತಾಡೋದಿದ್ರೆ ನೀನು ಹೋಗಿ ಅವ್ರ ಗ್ರೂಪಿಗೆ ಸೇರ್ಕೊ. ನೀನೊಬ್ಬ ಪೆಂಗ ಪೆಂಗ ಆಡ್ದಂಗ ಆಡ್ತೀಯ, ಎದ್ರುಕೊಂಡ್ ಸಾಯ್ತೀಯ ನೀನು. ಹೋಗ್ಲಿ ಬಿಡು ಮಚ್ಚ. ಹಾ ನೀನ್ ಯಾಕೋ ಸುಮ್ಮನೆ ಅವನಿಗೇನೋ ಬೈತೀಯ? ನಮ್ ಫ್ರೆಂಡ್ ಅಲ್ವಾ, ಬಿಟ್ಟಾಕು. ಏನೋ ಆವಾಗ ಇವಾಗ ಒಂದೊಂದು ಮಾತು ಬರ್ತವೆ, ಅನ್ಸರ್ಸ್ಕೊಂಡು ಹೋಗ್ಬೇಕ. ಸರಿ ಸರಿ, ಕೇಳಿಸ್ಕೊಳ್ಳಿ ಎಲ್ರೂ. ಈ ಸಲಿ ಹೇಗಿದ್ರು ಗಣಪತಿ ಹಬ್ಬ ಬರ್ತಾ ಐತೆ. ಗಣಪತಿ ಹಬ್ಬನ ಈ ಸಲಿ ನಾವೆಲ್ಲ ಸೇರ್ಕೊಂಡು ಅದ್ದೂರಿಯಾಗಿ ಕುಣಿಸೋಣ. ಏನಂತೀರಾ? ನಮ್ ರೋಡಲ್ಲಿ ತುಂಬಾ ಸೂಪರ್ ಆಗಿ ಕುಣಿಸ್ಬೇಕು. ಆಗ್ಲೇ ಗಣಪತಿ ಹಬ್ಬ ಬಂದ್ಬಿಟ್ಟ. ಹಾಗಾದ್ರೆ ಗೌರಿ ಹಬ್ಬಕ್ಕೆ ನಾನು ಹೊಸ ಬಳೆ, ಹೊಸ ಬಿಂದಿ, ಹೊಸ ಬಟ್ಟೆ. ಆಹಾ, ಲೋ ಎಂತ ವಿಷಯ ಹೇಳ್ತಿದ್ದಿಲ್ಲ. ನನ್ ಮತ್ತೆ ಹೋಗ್ಬಿಟ್ಟಿನಲ್ಲ, ನಮ್ಮನೇಲಿ ಯಾರು ಹೇಳಿಲ್ಲ ಗೌರಿ ಹಬ್ಬ ಬರ್ತೈತೆ ಅಂತ. ಪಾಪ ಪಾಪ ಪಾಪ. ಆಮೇಲೆ ಲಿಪ್ಟಿಕ್, ಅದೇನ್ ಕಣ್ಣಿಗೆ ಹಾಕೋತಾರಲ್ಲ ಕಾಡಿಗೆ, ಅದೇನೇನೋ ಹಾಕೋತಾರಲ್ಲಪ್ಪ ತಲೆಗೆ, ನೀನು ಹಾಕಿದ್ಯಲ್ಲ ಅಂತದೆಲ್ಲ ಬ್ಯಾಡ್ವೇನೆ? ಹ್ಞೂ ಕಣ, ಅದನ್ನು ಬೇಕು. ನೀನ್ ತೆಕ್ಕೊಡ್ತೀಯಾ? ಯಾಕಮ್ಮಣಿ, ಬಂದ್ಬಿಡು. ನೋಡ್ತಾ ಬಿಟ್ಟಿ ಎಲ್ಲಿ ಸಿಗುತ್ತಾ ಅಲ್ಲಿ ತೆಗಿಸ್ಕೊಬಿಡ್ಬಿಡ ಅಂತ ಆಸೆ ನೋಡು ಇವಳಿಗೆ. ಮತ್ತೆ ಬಾಯ್ ಮುಚ್ಕೊಂಡು ನಿಂತ್ಕೊ. ಹಾ, ನೀನ್ ಮಾತ್ರ ಗಣಪತಿ ಹಬ್ಬದ ದಿನ ತುಂಬಾ ಚೆನ್ನಾಗಿ ಕಾಣಿಸೋ ತರ, ಎಲ್ರನ್ನೂ ನೋಡ್ಕೊಂಡು ಹೊಟ್ಟೆ ಉರಿಯೋ ತರ ಈ ಹೂವು ಅನ್ಕೊಂಡು ಚೆನ್ನಾಗಿ ಬಟ್ಟೆ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿರ್ತಾನೆ. ನನ್ನನ್ನೇ ನೋಡ್ಲಿ ಅಂತ ನಾನ್ ಮಾತ್ರ ಚೆನ್ನಾಗಿ ಡ್ರೆಸ್ ಹಾಕೋಬಾರ್ದಂತೆ. ಏನ್ ಮಾತಾಡ್ತೀಯ? ಸಾಕ್ ಸಾಕು, ಈ ಕಿತ್ತಾಡ್ಬೇಡಿ. ಅದಕ್ಕೆ ನೋಡಿ, ಹಾ ನಾಳೆ ಬೇಡ, ನಾಳೆಗ್ ಬೇಡ, ಶನಿವಾರ ಭಾನುವಾರದಿಂದನೇ ದುಡ್ಡು ಕಲೆಕ್ಷನ್ ಮಾಡಕ್ ಹೋಗೋಣ. ಎಲ್ರು ಮನೇಲಿ ಹತ್ರನು, ಒಬ್ರು ಮನೇಲಿ ಹತ್ರನು ಬಿಡೋದ್ ಬೇಡ. ನಮ್ಮ ಏರಿಯಾದಲ್ಲಿ ನಾವೇ ಚೆನ್ನಾಗಿ ಕುಣಿಸ್ಬೇಕು ಕಣ್ರೆ. ಆ ಹೆಣ್ಮಕ್ಳಾಗಿ ಎಲ್ಲ ಅವಳೆಲ್ಲ ಇನ್ನೂ ಒಬ್ಳು ಬಂದಿಲ್ಲ.
ಬತ್ತಾಳ್ ಬಿಡು, ಅವಳು ಹೇಳಿದ್ಲಲ್ಲ ಬರೋಕ್ಕಾಗಲ್ಲ ನಾನು ಅಂತ. ಆ ಪಾಪ ಊರಿಗೆ ಹೋಗ್ತಿದ್ದಾರಂತ ಹೇಳಿಲ್ವಾ ಆ ಶೈಲ? ನೀನೇನು ತಲೆ ಕೆಡಿಸ್ಕೋಬೇಡ, ನಾವೆಲ್ಲ ಇದೀವಲ್ಲ, ನಾವೆಲ್ಲ ಸೇರ್ಕೊಂಡು ಡಾಮ್ ಡೂಮ್ ಅಂತ ಚೆನ್ನಾಗಿ ಗಣಪತಿ ಬಪ್ಪ ಮೋರಿ ಅಂತ ಕೂಕೊಂಡು ಡ್ಯಾನ್ಸು ಮಾಡಿಕೊಂಡು ಸಕ್ಕತ್ತಾಗೆ ಸೆಲೆಬ್ರೇಟ್ ಮಾಡೋಣ, ಸರಿನಾ?
ಏನಪ್ಪ, ಆ ಪೋಸ್ಟ್ ಬೆಂಚವು ಕಾವ್ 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 ಅಂತ ಏನೋ ಬಡ್ಕೋತಾವೆ, ಕಿವಿ ನೋವುತ್ತೈತೆ ಕಣ್ರ. ಬಂದ ಕರ್ಯ ನನ್ನ ಮಗ. ಆ ಎಲ್ಲೋದ್ರು ಹೊಟ್ಟೆ ಹೊಸಾಕ್ ಬರ್ತಾನಲ್ಲ ಇವನು. ಯಾವಾಗ್ಲೂ ಇದೊಂದು ಚೆನ್ನಾಗಿ ಹೇಳ್ತಾನೆ, ಫಸ್ಟ್ ಬೆಂಚು ಲಾಸ್ಟ್ ಬೆಂಚು ಅಂತ. ಏನಿವು ದೊಡ್ಡ ಪಂಟ್ರುಗಳ ತರ ಆಡ್ತಾರೆ. ಲಾಸ್ಟ್ ಬೆಂಚಲ್ಲಿ ಕೂತಿರೋರೆಲ್ಲ ಬುದ್ಧಿವಂತರು ಅಂತ ಅನ್ಕೊಬಿಟ್ಟಾನ ಇವನು ಗೂಬೆ ನನ್ನ ಮಗ. ಲೇ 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 ಪಿಂಕಿ, ಸುಮ್ಮನಿರೆ. ಅವ್ನು ಯಾವಾಗ್ಲೂ ಮೈ ಪರ್ಚ್ಕೊಳ್ಳೋದು, ಕಾಮ್ ಕಾಮ್ ಅನ್ನೋದು ಅವ್ನ್ದು ಅದೇ ಬುದ್ಧಿ. ಹಾ ಬಿಟ್ಟಾಕು. ಅವನು ಲಾಸ್ಟ್ ಬೆಂಚು ಅಂತ ಅವನೇ ಹೆಸರು ಕೊಟ್ಕೊಂಡ್ಬಿಟ್ಟವನೆ. ಯಾಕೆ ನಾವೇನು ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ಳಲ್ವಾ? ಆ ನಾವು ಟೀಚರ್ಗೂ ಎದ್ರುಕೊಳ್ದಾನೆ ಆರಾಮಾಗೆ ಹಿಂದೆಗಡೆ ಕೂತ್ಕೊಂಡು ಚೆನ್ನಾಗಿ ತಿಂಡಿ ಪಿಂಡಿ ತಿನ್ಕೊಂಡು ಮೋಜು ಮಸ್ತಿ ಎಲ್ಲ ಮಾಡ್ತೀವಿ. ಏನ್ ಅವ್ರಂಗೆ ಬರೀ ಮೋಜು ಮಾಡ್ಕೊಂಡಿದ್ರೆ ಏನಪ್ಪಾ ಚಂದ. ಈ ನನ್ನ ಮಕ್ಕಳಿಂದ ಲಾಸ್ಟ್ ಬೆಂಚಲ್ಲಿ ಇರ್ತಾರೆ ನೋಡು ಸ್ಟೂಡೆಂಟ್, ಅವ್ರಿಗೆಲ್ಲ ಕೆಟ್ಟ ಹೆಸರು ತಂದ್ಬಿಡ್ತಾರೆ ಕಣೋ. ಒಂದೇ ಎರಡ ಗೋಳಿ ಇಟ್ಕೊಳ್ಳೋದು. ಲಾಸ್ಟ್ ಬೆಂಚ್ ಹುಡುಗರು ನಮ್ ತರ ಒಳ್ಳೆಯವರಾಗಿರ್ತಾರೆ, ಕಪ್ ಕಪ್ಪಿ ತರ ಆಡಲ್ಲ. ಬುಟ್ಟ ಹಾಕೋತಿಗೆ ಲೋ ಬುಡ್ಲ, ನೀನೇನ್ ತಲೆ ಕೆಡಿಸ್ಕೊಬೇಡ. ಲೇ ಪಿಂಕಿ, ಈ ಕಡೆ ತಿರುಕೊಳ್ಳೆ, ಅವ್ರ ಪಾಡಗ ಅವ್ರು ಹೋಗ್ತಾರೆ.
ಉಂಕಣ, ನೀನು ಹೇಳಿದ್ದು ಸರಿ. ನಮ್ಮ ಪಡಗ್ ನಾವಿದ್ರೆ ಅವ್ರೇನು ಮಾಡೋಕ್ಕಾಗಲ್ಲ, ಅವ್ರದ್ದು ಏನಾದ್ರು ಮಾಡ್ಕೊಳ್ಳಿ. ನೋಡು, ನಾವು ಮಾತ್ರ ನೋಡು ಅವ್ರಿಗಿಂತ ಜಾಸ್ತಿ ಅದ್ದೂರಿಯಾಗಿ ಚೆನ್ನಾಗಿ ಗಣಪತಿನ ನೀಟಾಗಿ ಕೂರ್ಸೋಣ ಹೇಳು.
ಕೋಳಿ ಜುಟ್ಟು ಕೋಳಿ ಜುಟ್ಟು ಕೋಳಿ ಜುಟ್ಟು ನೋಡ ಅವನನ್ನ. ಲೋ ಮಂಜ, ಯಾ ನೋಡ, ನನ್ನನ್ನೇ ಬೇಕು ಬೇಕು ಅಂತ ಕೋಳಿ ಜುಟ್ಟು ಕೋಳಿ ಜುಟ್ಟು ಅಂತವನಲ್ಲ. ಹೋಗಿ ಓಡೋಗಿ ಎದುರು ಸೆದೆ ಕೂತ್ಬಿಟ್ ಬರಲ್ಲ.
ಅಷ್ಟೊಂದು ಆಸೆ ಇದ್ರೆ ಹೋಗಿ ಓದ್ಬಿಟ್ಟು ಬರೋಗೆ.
ಈ ಯಾ ಕಯ್ಯ ನನ್ನ ಮಗನೇ, ಬಿಟ್ಬಿಡೆ ಬಿಟ್ಬಿಡೆ ಲೇ ಕೋಳಿ ಜುಟ್ಟು, ನನ್ನನ್ನೇ ಕೋಳಿ ಜುಟ್ಟು ಅಂತೇನೋ? ಲೋ ಕರಿಯ, ಹಿಂಗೆ ಹಾಡ್ತಿರೋ ಕಲ್ಲು ಗಿಲ್ಲು ಸಿಕ್ಕಿದ್ರೆ ಎತ್ತಿ ತಲೆ ಮೇಲೆ ಹೊಡಿತಾನೆ ಇರ್ತೀನಿ.
ಪಿಂಕಿ ಬಾರೆ, ಸಾಕು ಹೊಡೆದಿದ್ದು. ಬಾ, ಆಮೇಲೆ ಪಾಪ ಅವನಿಗೆ ಜಾಸ್ತಿ ನೋವಾಗುತ್ತೆ. ಬಾರಮ್ಮ ಪಿಂಕಿ ನೀನು.
ಇವನಜ್ಜಿ ಬೇಡ ಬೇಡ ಅಂದ್ರೂ ಹೋಗಿ ಆ ಹುಡುಗಿನ ಕೆಣಕ್ತಾನೆ ಇರ್ತಾನೆ. ಬೇಕಿತ್ತ ಇವನಿಗೆ? ಇನ್ನೊಂದ್ಸಲ ಏನಾದ್ರೂ ದೂಸರ ಮಾತಾಡು ಕೋಳಿ ಜುಟ್ಟು ಪಾಳಿ ಜುಟ್ಟು ಅಂತ. ಲೊಕ್ಕರ್ಯ, ನನ್ನ ಕಾಲಿಗಾಗಲ್ಲ ನೀನು. ನನ್ನ ಹತ್ರನೇ ಈ ತರ ಎಲ್ಲ ಆಡ್ತೀಯ ಮಗನೇ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.